ವೀಕ್ಷಕ ನಮಸ್ಕಾರ. ಈ ದಿನ ಬನ್ನೂರು ಪೊಲೀಸ್ ಇಲಾಖೆಯ ನೇತೃತ್ವದಲ್ಲಿ ಚುನಾವಣಾ ಅಧಿಕಾರಿಗಳು ಏನಿಲ್ಲಿ SRP road ಇದೆ, ಅಲ್ಲಿ ಯಾರೆಲ್ಲ ಹೊರಗಡೆಯಿಂದ ಬರ್ತಾರೆ ಆ ಒಂದು ಮತ್ತು ಎಲ್ಲರೆಲ್ಲ ಏನು ಕಾರ್ಗಳು ಓಡಾಡ್ತಾಯಿದೆ ಅವರೆಲ್ಲ ಎಲ್ಲಿ ಓಡಾಡ್ತಾರೆ ಏನು ಅಂತ ಕೇಳುವಂಥದ್ದು. ಮತ್ತು ಚುನಾವಣೆ ಒಂದು ಸಂದರ್ಭ ಇರೋದ್ರಿಂದ ಇಲ್ಲಿ ಎಷ್ಟು ಜನ ಯಾವ ಥರ ವ್ಯಾನಲ್ಲಿ ಏನೇನು ಇದು ಮಾಡ್ತಾರೆ ಅನ್ನೋದು ಕೂಡ ತನಿಖೆ ಮಾಡ್ತಾಯಿದ್ದಾರೆ. ಇಲ್ಲಿ ಕರ್ನಾಟಕ ಚುನಾವಣಾ ಎಲೆಕ್ಷನ್ ಬೋರ್ಡ್ ಕಮಿಟಿಯವರು ಬಂದಿರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಒಂದಷ್ಟು ಗಾಡಿಗಳನ್ನ ತಪಾಸಣೆ ಮಾಡ್ತಾ ಇರೋದು ಬನ್ನೂರು ಪೊಲೀಸ್ ಇಲಾಖೆ ನೇತೃತ್ವದಲ್ಲಿ. ಹಾಗೆಯೇ ಎಲೆಕ್ಷನ್ ಅಧಿಕಾರಿಗಳು ಕೂಡ ಇದ್ದಾರೆ. ನೋಡೋಣ ಅವರು ಎಲ್ಲೆಲ್ಲ ಮಾಡಿದ್ದಾರೆ ಅಂತ ಕೂಡ ಕೇಳ್ಬೋದು. ಇವತ್ತು ಒಂದಷ್ಟು ಗಾಡಿಗಳನ್ನ ಚೆಕ್ ಮಾಡ್ತಾ ಇರೋದು, ಕಾರು ಮತ್ತು ಟಾಟಾ ಸುಮೋಗಳು ಮತ್ತು ಗೂಡ್ಸ್ ವ್ಯಾನು ಕೂಡ ಅವರು ತನಿಖೆ ಮಾಡ್ತಾ ಇದ್ದಾರೆ. ಸರ್ ನಮಸ್ಕಾರ, ನಾವು ಮೀಡಿಯಾದವರು.
ನಮಸ್ಕಾರ ಸರ್.
ಎಲ್ಲಿಂದ ಬಂದಿದ್ದೀರಾ ಸರ್ ತಾವು?
ಸರ್, ನಾವಿಲ್ಲ ಇದರಿಂದ ರಂಗಸಮುದ್ರ.
ರಂಗಸಮುದ್ರದಿಂದ.
ಹೌದು ಸರ್.
ಓಕೆ, ಯಾವ ಕಡೆ ಹೋಗ್ತಾ ಇದ್ದೀರಾ ಸರ್?
ಈ ಕಡೆ ಇಲ್ಲೇ ಮಾತನಾಡಿ.
ಅಲ್ಲಿ ನಿಮ್ಮ ಚೆಕ್ ಪೋಸ್ಟ್ ಇದೆ, ಅಲ್ಲೆಲ್ಲ ಚೆಕ್ ಮಾಡ್ತಾ ಇದ್ದೀರಾ?
ಹಾಂ, ಚೆಕ್ ಮಾಡ್ತಾವ್ರೆ ಸರ್, ಎಲ್ಲ ಕಡೆ ಚೆಕ್ ಮಾಡ್ತಾರೆ.
ಕರೆಕ್ಟಾಗಿ ಮಾಡ್ತಾ ಇದ್ದೀರಾ? ಓಕೆ, ಈ ಕಡೆ ಎಲ್ಲ ಹೋಗ್ತಾ ಇದ್ದೀರಾ?
ಈ ಕಡೆ ಇಲ್ಲೇ ಮಾಕ್ನಳ್ಳಿಗೆ ಹೋಗ್ತಾ ಇದ್ದೀವಿ.
Okay okay okay. S ವೀಕ್ಷಕರು, ಇವತ್ತು ಚುನಾವಣೆ ಅಧಿಕಾರಿಗಳು ಏನು ಬಂದಿದ್ದಾರೆ ಅದನ್ನು ಚೆಕ್ ಮಾಡ್ತಾ ಇದ್ದಾರೆ.
Okay, thank you.
ಇದು ಇನ್ನೇನು ಒಂದು ವಾರ ಇರುವಂಥ ಒಂದು ಚುನಾವಣೆಗೆ ಸ್ವಲ್ಪ ಬಿರುಸಿನ ವೇಗ ಕೂಡ ಸಿಕ್ಕಿದೆ. ಬನ್ನೂರು ಪೊಲೀಸ್ ಇಲಾಖೆ ಕೂಡ ಅವ್ರ ಜೊತೆ ಸಾಥ್ ಕೊಟ್ಟಿರೋದು ಕೂಡ ನೋಡ್ತಾ ಇದ್ದೀವಿ. ಅವ್ರನ್ನ ಮಾತಾಡ್ಸೋಣ, ಯಾವಾಗಿಂದ ಏನಿಂದ ಮತ್ತು ಎಲ್ಲೆಲ್ಲಿ ಅವರು ತನಿಖೆ ಮಾಡ್ತಾ ಇದ್ದಾರೆ ಅಂತ ಕೂಡ ಮಾತಾಡ್ಸ್ಬೋದು. ಸರ್, ಇವತ್ತು ಎಲ್ಲೆಲ್ಲಿ ತಪಾಸಣೆ ಮಾಡ್ತಾ ಇದ್ದೀರಾ?
Sir, ನಾವು ಬೆಳಿಗ್ಗೆ 7 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ವಿ. ನಾವು ಬೆಳಗಿನ ಶಿಫ್ಟು ಇದು ಮಾಡಿದ್ವಿ.
ಹಾಂ ಹಾಂ, ಓಕೆ.
ನಾವು ಬನ್ನೂರು ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಇಂಥ ಕಡೆ ಅಂತಿಲ್ಲ, ನಮ್ಗೆಲ್ಲೇ ಮಾಹಿತಿ ಬಂದರೂ ಅಲ್ಲಿ ಹೋಗಿ ಇಮಿಡಿಯೇಟಾಗಿ ಚೆಕ್ ಮಾಡ್ತಾ ಇರ್ತೀವಿ.
ಏನು ಮಾಹಿತಿ ಬಂದಿದೆಯಾ ಸರ್?
ಮಾಹಿತಿ ಇದಾಗಿಲ್ಲ ಸರ್, ಫಂಕ್ಷನ್ಗಳು ನಡೀತಾ ಇರ್ತಕ್ಕಂಥ ಮಾಹಿತಿಗಳು ಬರ್ತಾ ಇದೆ.
ಏನಿಲ್ಲ. ಹಾಂ ಹಾಂ,
ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ನಮಗೆ ವೆಹಿಕಲ್ಸ್ಗಳನ್ನೆಲ್ಲ ರ್ಯಾಂಡಮ್ ಆಗಿ ಯಾವುದನ್ನು ಬಿಡಬೇಡಿ ಚೆಕ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಈ ವೆಹಿಕಲ್ಗಳನ್ನೆಲ್ಲ ಕಡ್ಡಾಯವಾಗಿ ಕಂಪಲ್ಸರಿ ಚೆಕ್ ಮಾಡಿ
ಹ್ಞೂ ಹ್ಞೂ ಹ್ಞೂ. ಸರ್, ಒಂದಷ್ಟು ಬೋರ್ಡ್ಗಳಿಲ್ಲದೆ ಓಡಾಡೋಂಥ ವೆಹಿಕಲ್ಗಳಿದೆ, ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು. ಅದ್ರ ಬಗ್ಗೆ ನಿಮ್ಗೆ ಏನೇನೋ ಮಾಹಿತಿ ಸಿಗ್ತಾ?
ಅದರದ್ದೆಲ್ಲ ಮಾಹಿತಿ ನಮಗೆ ಇದಾಗಿದೆ.
ಅಲ್ಲ, ಬನ್ನೂರಿನಲ್ಲಿ ಆಲ್ರೆಡಿ ಓಡಾಡ್ತಾ ಇದೆ ಟೂ ವೀಲರ್ಗಳಲ್ಲಿ ಬೋರ್ಡ್ಗಳೇ ಇಲ್ಲ, ಮತ್ತು ಬೇರೆ ಬೇರೆ ಗೂಡ್ಸ್ ವ್ಯಾನ್ಗಳಲ್ಲಿ ಬೋರ್ಡ್ಗಳೇ ಇಲ್ಲ. ಅದ್ರ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿದೆಯಾ?
ಮಾಹಿತಿ ನಮಗೆ ಗೊತ್ತಾಗ್ತಾ ಇದ್ದಂಗೆ ಅದನ್ನ ಸಂಬಂಧಪಟ್ಟಂತ ಇವ್ರಿಗೆ ನಾವು ತಿಳಿಸಿ ಇಮಿಡಿಯೇಟಾಗಿ ಹಾಕ್ತೀವಿ.
Okay, thank you.
Thank you. ಏನಪ್ಪ ಇದು ಗುರುತು?
ಈಗ
ಹೊಟ್ಟೆ. ಹೌದಾ? ಎಲ್ಲಿಂದ ಬರ್ತಾ ಇದ್ದೀರಿ?
ಹಾಗಾಗಿ ಒಂದಷ್ಟು ಟೂ ವೀಲರ್ಗಳಲ್ಲಿ ಕೂಡ ಇಲ್ಲಿ ಬೋರ್ಡ್ಗಳಿದೆ ಓಡಾಡೋಂಥ ಕೆಲವೊಂದು ವೆಹಿಕಲ್ಗಳು ಕೂಡ ಓಡಾಡುತ್ತೆ. ಪಾಪ ಅವ್ರು ಬನ್ನೂರು ಪೊಲೀಸ್ ಇಲಾಖೆಯವರು ಕೂಡ ಎಷ್ಟೇ ಅವಾಯ್ಡ್ ಮಾಡಿದ್ರು ಕೂಡ ಅದನ್ನು ತಡೆಯೋಕ್ಕೆ ಕೆಲವೊಂದು ಕಡೆ ಆಗಲ್ಲ. ಅದು ಕೂಡ ತಡೆ ಆಗಬೇಕು ಅಂತ ಸಾರ್ವಜನಿಕರು ಹೇಳ್ತಾರೆ.
ಒಟ್ಟಾರಾಗಿ ರ್ಯಾಂಡಮ್ ಆಗಿ ಇವತ್ತು ಎಲ್ಲ ವಾಹನಗಳನ್ನ ತಪಾಸಣೆ ಮಾಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ನೋಡಿ, ನಾ ಹೇಳ್ದಂಗೆ ಇಲ್ಲಿ ನೋಡಿ, ಇಲ್ಲಿ ಇದು ಕೆಲವೊಂದು ವೆಹಿಕಲ್ಗಳಿಗೆ ಬೋರ್ಡೇ ಇಲ್ಲ. ಅವರು ಏನು ಬೋರ್ಡು, ನಾಳೆ ದಿನ ಏನೋ ಅತಾಚುರ್ಯವಾಗಿ ಯಾರನ್ನ ಗುದ್ದಿದ್ರೆ, ಯಾರಿಗಾನ ಏನೋ ತೊಂದರೆ ಆದರೆ ಏನು ಯಾವ ನಂಬರ್ಲಿ ಅವರು ಚೇಸ್ ಮಾಡ್ತಾರೆ ಅಂತ ಕೂಡ ಕಾರಣ ಆಗೋದಿಲ್ಲ. ಹಾಗಾಗಿ ಇವತ್ತು ಪೊಲೀಸ್ ಇಲಾಖೆ ನೇತೃತ್ವದಲ್ಲಿ ಚುನಾವಣಾ ಅಧಿಕಾರಿಗಳು ರ್ಯಾಂಡಮ್ ಆಗಿ ಬನ್ನೂರು ಟೌನು ಮತ್ತು ಬನ್ನೂರು ಏನೆಲ್ಲ ಹೆದ್ದಾರಿ, ರಾಜ್ಯ ಹೆದ್ದಾರಿಗಳು ಅಲ್ಲಿ ಬಂದು ಇದು ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀವಿ.